ನಾಳೆ ಅಮಾವಾಸ್ಯೆ, ಜುಲೈ 24, 2025ರ ನಾಳೆ ಅಮಾವಾಸ್ಯೆ ಎಂದು ನಾಳೆನೇ ಶ್ರಾವಣ ಮಾಸ ಆರಂಭ. ಈ ಮೂರು ರಾಶಿಯವರಿಗೆ ಗಜಕೇಸರಿ ರಾಜಯೋಗ. ಅಮಾವಾಸ್ಯೆ ದಿನದಂದು ಈ ರಾಶಿಯವರಿಗೆ ಅದೃಷ್ಟ. ನಾಳೆ ಗುರುವಾರ ಅಮಾವಾಸ್ಯೆ ಇರುವ ಕಾರಣ ನಾಳೆಯಿಂದಲೇ ಇವಾಗ ಶ್ರಾವಣ ಮಾಸವನ್ನು ಆಚರಣೆ ಮಾಡಲಾಗ್ತದ. ಶ್ರಾವಣ ಮಾಸವನ್ನು ಬರೋಬ್ಬರಿ ಒಂದು ತಿಂಗಳು ಕೂಡ ಪ್ರತಿ ಒಂದನೇ ಸೋಮವಾರ, ಎರಡನೇ ಸೋಮವಾರ, ಮೂರನೇ ಸೋಮವಾರ, ನಾಲ್ಕನೇ ಸೋಮವಾರ, ಹೀಗೆ 4 ಸೋಮವಾರಗಳ ಕಾಲ ಶ್ರಾವಣ ಮಾಸವನ್ನು ಆಚರಣೆ ಮಾಡಲಾಗ್ತದ. ಹೀಗಿರುವಾಗ ನಾಳೆ ಕೂಡ ಅಮಾವಾಸ್ಯೆ ಇರುವಂಥ ಕಾರಣ ಈ ಮೂರು ರಾಶಿಯವರಿಗೆ ಅದೃಷ್ಟವು ಕೂಡ ಕೂಡಿ ಬಂದಿದ್ದು. ಹಾಗಾದ್ರೆ ಆ ಮೂರು ರಾಶಿಗಳು ಯಾವ್ಯಾವು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ರಾಶಿ ಬಂದ್ಬಿಟ್ಟು ಕನ್ಯಾ ರಾಶಿಯವರಿಗೆ ನಾಳೆ ಗಜಕೇಸರಿ ರಾಜಯೋಗದಿಂದ ವೃತ್ತಿ ಮತ್ತು ವ್ಯವಹಾರದ ವಿಷಯದಲ್ಲಿ ಕನ್ಯಾ ರಾಶಿಯವರಿಗೆ ಶುಭವಾಗಬಹುದು. ಏಕೆಂದರೆ ಈ ರಾಜಯೋಗವು ನಿಮ್ಮ ರಾಶಿ ಚಕ್ರದ ಕರ್ಮಭಾವದ ಮೇಲೆ ರೂಪುಗೊಳ್ಳಲಿದೆ. ರಾಶಿಯವರಿಗೆ ಈ ಸಮಯದಲ್ಲಿ ವಿಶೇಷವಾದ ಲಾಭವನ್ನು ಕೂಡ ನೀಡುವ ಕೆಲಸವನ್ನು ಮಾಡುತ್ತದೆ. ಕನ್ಯಾ ರಾಶಿಯವರಿಗೆ ಈ ಸಮಯದಲ್ಲಿ ಹಣವನ್ನು ಸಂಪಾದನೆ ಮಾಡುವುದಕ್ಕೆ ಸಾಕಷ್ಟು ಅವಕಾಶಗಳು ಕೂಡ ಸಿಗಲಿವೆ. ಕೇವಲ ಹಣ ಸಂಪಾದನೆ ಮಾಡುವುದು ಮಾತ್ರವಲ್ಲ, ಕನ್ಯಾ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಹಣವನ್ನು ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವಂತಹ ಕೆಲಸವನ್ನು ಕೂಡ ಮಾಡುತ್ತಾರೆ. ಹೀಗೆ ಈ ಒಂದು ರಾಜಯೋಗದಿಂದ ನಾಳೆ ನಿಮಗೆ ಒಳ್ಳೆಯ ಸುದ್ದಿ ಅನ್ನುವಂಥದ್ದು ಸಿಗಲಿದೆ. ಎರಡನೇದಾಗಿ ತುಲಾರಾಶಿಯವರಿಗೆ ಈ ಗಜಕೇಸರಿ ರಾಜಯೋಗದಿಂದ ಈ ರಾಶಿಯವರಿಗೆ ಸಾಕಷ್ಟು ಶುಭ ಫಲಿತಾಂಶಗಳನ್ನು ಹೊತ್ತು ತರಲಿದೆ. ಈ ಮೂಲಕ ಈ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತಲೂ ಕೂಡ ಸಾಕಷ್ಟು ಸುಧಾರಣೆ ಕಾಣಲಿದೆ. ಈ ಸಂದರ್ಭದಲ್ಲಿ ನೀವು ದುಡಿದ ಗಳಿಸಿ ಉಳಿಸಿರುವಂಥ ಹಣದಲ್ಲಿ ಜಮೀನು ಅಥವಾ ಹೊಸ ಪ್ರಾಪರ್ಟಿಯನ್ನು ಕೂಡ ಖರೀದಿ ಮಾಡುವಂಥ ಅವಕಾಶ ದೊರಕಲಿದೆ. ಸಾಕಷ್ಟು ಸಮಯಗಳಿಂದ ಖರೀದಿ ಮಾಡಬೇಕು ಎಂದು ಆಸೆಯನ್ನು ಹೊಂದಿರುವಂತಹ ಹೊಸ ವಾಹನವನ್ನು ಕೂಡ ಖರೀದಿ ಮಾಡುವಂಥ ಅವಕಾಶ ನಿಮಗೆ ಸಿಗಲಿದೆ. ಮೂರನೇದಾಗಿ ಮೀನ ರಾಶಿಯವರಿಗೆ, ಈ ರಾಶಿಯವರಿಗೆ ಈ ಸಮಯದಲ್ಲಿ ವಿಶೇಷವಾದ ಲಾಭವನ್ನು ಪಡೆಯಲಿದ್ದಾರೆ. ಮೀನ ರಾಶಿಯವರಿಗೆ ಈ ಸಮಯದಲ್ಲಿ ಹಣವನ್ನು ಸಂಪಾದನೆ ಮಾಡುವುದಕ್ಕೆ ಸಾಕಷ್ಟು ಅವಕಾಶಗಳು ಸಿಗಲಿವೆ. ಕೇವಲ ಹಣ ಸಂಪಾದನೆ ಮಾಡುವುದು ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಹಣವನ್ನು ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವಂಥ ಕೆಲಸವನ್ನು ಕೂಡ ಮಾಡುತ್ತಾರೆ. ಎಷ್ಟೇ ಕಷ್ಟದ ಕೆಲಸಗಳನ್ನು ಮಾಡಬೇಕಾಗಿದ್ದರೂ ಈ ಒಂದು ಸಮಯದಲ್ಲಿ ನಿಮಗೆ ಅದೃಷ್ಟದ ಸಮಯ ಅನ್ನುವಂಥದ್ದು ಕೂಡಿ ಬರಲಿದೆ. ಹೀಗೆ ಅಮಾವಾಸ್ಯೆಯಂದು ಈ ರಾಶಿಯವರಿಗೆ ಅದೃಷ್ಟ ಫಲ ಸಿಗಲಿದ್ದು, ಜೊತೆಗೆ ಶ್ರಾವಣ ಮಾಸವು ಕೂಡ ಪ್ರಾರಂಭವಾಗುವುದರಿಂದ ಈ ರಾಶಿಯವರಿಗೆ ಅದೃಷ್ಟ ಅನ್ನುವಂಥದ್ದು ಕೂಡಿ ಬರಲಿದೆ ಎಂದು ಜ್ಯೋತಿಷ್ಯವು ತಿಳಿಸಿರುವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಒಂದು ವಿಡಿಯೋನ ಶೇರ್ ಮಾಡಿ, ಪೇಜನ್ನ ಫಾಲೋ ಮಾಡಿ. Thank you.